ಸ್ನೇಹಿತರೆ, ಎಲ್ಲರೂ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು, ಪ್ರಖ್ಯಾತಿ ಹೊಂದಬೇಕು ಅಂತ ಹೇಳಿ ಬಿಗ್ ಬಾಸ್ ಮನೆಗೆ ಹೋದ್ರೆ ಈ ಅಶ್ವಿನಿ ಗೌಡ ಏನೋ ಹಠ ಮಾಡಿ ನಾನು ಕುಖ್ಯಾತಿ ಆಗ್ತೀನಿ ಅಂತ ಹೇಳಿ ಬಿಗ್ ಬಾಸ್ ಮನೆಗೆ ಹೋದಂಗಿದೆ ಸ್ನೇಹಿತರೆ. ಇರೋ ಬರೋ ಮಾನ ಮರ್ಯಾದೆ ಎಲ್ಲ ಕಳ್ಕೊಬಿಟ್ರು. ಯಾಕೆ ಅಂತ ಕೇಳ್ತೀರಾ? ನೋಡಿ, ಈಗಾಗ್ಲೇ ಆಕೆ ಮೇಲೆ ಒಂದು FIR ಆಗಿದೆ. ಈ FIR ಸುಮ್ಮನೆ ಆಗಿಲ್ಲ. ಆಕೆ ಹೇಳ್ಕೊಂಡೇನಂತ ಬಂದಿರೋದು, ನಾನು ಪೊಲಿಟಿಷಿಯನು, ನಾನು ಕನ್ನಡ ಪರ ಹೋರಾಟಗಾರ್ತಿ, ನಾನು ಆಕ್ಟರು, ನನಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ, ನಾನೊಬ್ಳು ತಾಯಿ ಕೂಡ ಅಂತ ಹೇಳ್ಕೊಂಡು ಬಂದಿರೋ ಈ ಅಶ್ವಿನಿ ಗೌಡ ವಿರುದ್ಧ ಒಂದು FIR ಆಗಿದೆ. ಕಾರಣ ಇಡೀ ಕರ್ನಾಟಕಕ್ಕೆ ಗೊತ್ತು, ಆಕೆ ರಕ್ಷಿತಾ ಅನ್ನೋ ಒಬ್ಬ ಪುಟ್ಟ ಹುಡುಗಿಗೆ, ಹೆಣ್ಮಗಳಿಗೆ, ಅಂದ್ರೆ ಕಂಟೆಸ್ಟೆಂಟ್ಗೆ ನೀನ್ ಎಲ್ಲಿಂದ ಬಂದಿದ್ಯಾ ಅನ್ನೋದು ನಿನ್ನ ತಗೊಂಡ್ ಬಂದಿರೋದು ನೋಡಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ ಅವಮಾನ ಮಾಡಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಈ ಅಶ್ವಿನಿ ಗೌಡ ಅವರು ಒಂದ್ ಅರ್ಥ ಮಾಡ್ಕೋಬೇಕಿತ್ತು, ಇದನ್ನ ಬರೀ ಸಾಮಾನ್ಯ ಜನ ನೋಡ್ತಾ ಇರ್ತಾರೆ ಅಂತ ಅನ್ಕೋಬಾರ್ದಾಗಿತ್ತು. ಯಾಕಂದ್ರೆ ಇದನ್ನ ಒಬ್ರು ವಕೀಲರು ಕೂಡ ನೋಡಿದ್ದಾರೆ, ಸುಮಾರು ವಕೀಲರು ನೋಡಿದ್ದಾರೆ. ಆದ್ರೆ ಒಬ್ಬ ವಕೀಲರು ಇನಿಷಿಯೇಷನ್ ತಗೊಂಡಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, FIR ಮಾಡಿಸಿದ್ದಾರೆ. ಸಿ, ಕಾನೂನು ಗೊತ್ತಿರೋರು ನೋಡ್ತಾ ಇರ್ತಾರಮ್ಮ ಅಶ್ವಿನಿ ಗೌಡ. ನೋಡಿ, ಪ್ರಖ್ಯಾತಿ ಪಡ್ಕೋಬೇಕು ಅಂತ ಹೇಳಿದ್ರೆ ನೀವು ಪ್ಲಾನ್ ಮಾಡಿ ಪ್ರಖ್ಯಾತಿ ಪಡ್ಕೋಬೇಕು ಅಂದ್ರೆ ಆಚೆ ಇರ್ಬೇಕು. ನಿಜವಾಗ್ಲೂನೇ ನಿಮ್ಮಲ್ಲಿ ಒಳ್ಳೆತನ ಇದೆ ಅಥವಾ ನೀವು ಹೊರಗಡೆ ಹೇಗೆ ಒಳಗಡೆನೂ ಹಾಗೆ ಇರ್ತೀನಿ ಅಂದ್ರೆ ಮಾತ್ರ ಈ ಕ್ಯಾಮ್ರಾ ಇರೋ ಕಡೆ ಹೋಗ್ಬಿಟ್ಟು ಒರಿಜಿನಲ್ ಆಗಿ ನಾನು ಬದುಕ್ತೀನಿ ಅಂತ ಇರುವ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಿನ್ನ ಇನ್ನರ್ ಇಷ್ಟು ಕೊಳಕಾಗಿರುವಾಗ ನೀನು ಹೋಗ್ಬಿಟ್ಟು ಹೆಂಗಂತ ಬಿಗ್ ಬಾಸ್ ಮನೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ ಅನ್ನುವಂಥದ್ದು ನನಗೆ ಬಹಳ ಆಶ್ಚರ್ಯ ಆಗ್ತಾ ಇರುವಂಥದ್ದು. ಈ ಮಹಾತಾಯಿ ಮಾಡಿದ ತಪ್ಪೇನು ಅಂದ್ರೆ, ಏನು ನನಗೇನು ಕಮ್ಮಿ, ನನಗೆ ಬೇಕಾದಷ್ಟು ಆಸ್ತಿ ಇದೆ, ನನಗೆ 50 ಲಕ್ಷ ಎಲ್ಲ ಏನೋ ದೊಡ್ಡ ವಿಷಯ ಅಲ್ಲ ಬಿಗ್ ಬಾಸ್ ಇಂದ ಬರೋ ದುಡ್ಡು, ಆ ಟ್ರೋಫಿ ಮತ್ತೆ ಅಲ್ಲಿಂದ ಸಿಗುವ ಪ್ರಖ್ಯಾತಿ ನನ್ಗೆ ಬಹಳ ಮುಖ್ಯ ಆಗತ್ತೆ. ನಾನೇನೋ ದೊಡ್ಡ ಪೊಲಿಟಿಷಿಯನ್ ಆಗ್ಬಿಡೋಣ, ಇಲ್ಲ ಹೋರಾಟಗಾರ್ತಿ ಅಂತ ಗುರ್ತಿಸ್ಕೊಂಡ್ಬಿಡೋಣ, ನಾನು ನನ್ನಷ್ಟು ಚೆನ್ನಾಗಿ ಯಾರು ಕನ್ನಡನೇ ಮಾತಾಡಲ್ಲ ಅನ್ನೋ ಒಂದು ಹೆಡ್ ವೆಯ್ಟ್ ಅಲ್ಲಿ ಹೋದಂಗಿದೆ. ಸ್ಟಾರ್ಟಿಂಗ್ ಆಕ್ಟಿಂಗ್ ಮಾಡಿದ್ರು, ಸಕ್ಸಸ್ ಆದ್ರು ಫಸ್ಟ್ ವೀಕು. ಪಾಪ ಸೆಕೆಂಡ್ ವೀಕ್ ಅಲ್ಲಿ ರಕ್ಷಿತಾ ಬಂದಿದ ತಕ್ಷಣ ಇವರ ನಿಜ ಬಣ್ಣ ಎಲ್ಲ ಬಯಲಾಗೋಗ್ಬಿಡ್ತು. ಇವ್ರ ಬಣ್ಣ ಎಷ್ಟ್ರ ಮಟ್ಟಿಗೆ ಬಯಲಾಯ್ತು ಅಂತ ಹೇಳಿದ್ರೆ ಇಡೀ ಕರ್ನಾಟಕ ಕ್ಯಾಕರ್ಸ್ ಉಗಿಯೋ ತರ ಆಯ್ತು. ಪಾಪ ಗೊತ್ತಿಲ್ವಲ್ಲ, ಒಳಗಡೆ ಇದಾರಲ್ವಾ, ಗೊತ್ತಿಲ್ಲ. ಸೊ ಒಬ್ರು ಇವ್ರ ಮೇಲೆ ಈಗ ಕಂಪ್ಲೇಂಟ್ ಮಾಡಿ FIR ಆಗಿದೆ. ಸರಿ, ನಮ್ಮ ಸಂವಿಧಾನ ಏನ್ ಹೇಳತ್ತೆ? ಯಾವುದೇ ಒಬ್ಬ ವ್ಯಕ್ತಿಯಿಂದ, ಅವನ ಜಾತಿಯಿಂದ ಇರ್ಬೋದು, ಅವನ ಬಣ್ಣದಿಂದ ಇರ್ಬೋದು, ಅವನು ಯಾವ ಊರಿಂದ ಬರ್ತಾ ಇದ್ದಾನೆ ಅಂದ್ರೆ ಯಾವ ಪ್ಲೇಸಿಂದ ಬರ್ತಾ ಇದ್ದಾನೆ ಅಂತ ಇರ್ಬೋದು, ಅಥವಾ ಯಾವುದೇ ಒಂದು ವಿಚಾರವನ್ನ ಇಟ್ಕೊಂಡು ಅವನ ಎತ್ತರ, ಅವನ ಮೈ ಬಣ್ಣ, ಅವನು ಏನೇ ಇರ್ಬೋದು, ಅವನ ಯಾವುದೇ ಒಬ್ಬ ವ್ಯಕ್ತಿಯ ಯಾವುದೇ ಒಂದು ಗುಣಲಕ್ಷಣಗಳನ್ನ ಇಟ್ಕೊಂಡು ಅವನನ್ನು ಅವಮಾನ ಮಾಡಿದ್ರೆ, ಅದನ್ನ ಶೋಷಣೆ ಮಾಡಿದ್ರೆ ಇದು ಕೇಸ್ ಆಗತ್ತೆ.
ನೀವು ಸಂವಿಧಾನದ ಆರ್ಟಿಕಲ್ 14 ಅನ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಸೊ FIR ಯಾವ ಸೆಕ್ಷನ್ಸ್ ಅಲ್ಲಿ ಆಗಿದೆ ಅನ್ನುವಂಥದ್ದು ನನಗೂ ಗೊತ್ತಿಲ್ಲ, ನಾನು ಗಮನಿಸ್ತೇನೆ. ಮೇ ಬಿ ಇದೇ ವಿಚಾರದಲ್ಲಿ FIR ಆಗಿರತ್ತೆ, ಇದೇ ವಿಚಾರದಲ್ಲಿ ಬೇರೆ ಸೆಕ್ಷನ್ಸ್ ಅಂತೂ ಖಂಡಿತ ಆಗಿರತ್ತೆ. ಸಿ, ಈಗ ಇವೆಲ್ಲ ನಾನ್ ಬೈಲಬಲ್ ಅಫೆನ್ಸ್ಗಳು, ಬೈಲಬಲ್ ಅಫೆನ್ಸ್ಗಳು ಅಲ್ಲ ಅಶ್ವಿನಿ ಗೌಡ ಅವರೇ. ನೀವು ಹಿಂಗೆಲ್ಲ ನಿಂದನೆ ಮಾಡೋಂಗೇನೆ ಇಲ್ಲ. ಮತ್ತೆ ಎಸ್ ಕ್ಯಾಟಗಿರಿ ಅಂತ ಬೇರೆ ಹೇಳಿದೀರಾ. ನೀವು ಆಚೆ ಬಂದು ಯಾವುದೇ ಎಸ್ ಕ್ಯಾಟಗಿರಿ ಅಂದ್ರೆ ಏನು ಅಂತ ಏನೇ ಎಕ್ಸ್ಪ್ಲನೇಷನ್ ಕೊಟ್ಟು ನೀವು ತಾರತಮ್ಯ ಅಂದ್ರೆ ಡಿಸ್ಕ್ರಿಮಿನೇಷನ್, ಯಾಕಂದ್ರೆ ನನಗ್ ಡೌಟು ನಿಮ್ಗೆ ಕನ್ನಡ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ಯಾಕಂದ್ರೆ ನೀವು ಬರೋ ಕಂಟೆಸ್ಟೆಂಟ್ಗೆಲ್ಲ ಹೇಳ್ತೀರಾ ಕನ್ನಡ ಮಾತಾಡಿ ಅಂತ, ನೀವೇ ಇಂಗ್ಲಿಷ್ ಮಾತಾಡ್ತಾ ಇರ್ತೀರಾ. ಸೊ ತಾರತಮ್ಯ ಡಿಸ್ಕ್ರಿಮಿನೇಷನ್ ಮಾಡಬಾರ್ದಿತ್ತು, ನೀವು ಮಾಡಿದಿರಿ. ಮತ್ತೆ ನಿಮ್ಮ ಫ್ರೆಂಡ್ ನೋಡಿದ್ರೆ ಗೊತ್ತಾಗತ್ತೆ ನೀವು ಎಂತವರು ಅಂತ ಹೇಳಿ ಅಂತ ಹೇಳ್ತಾರೆ. ನಿಮ್ ಫ್ರೆಂಡ್ ಯಾರು? ನಿಮ್ ಫ್ರೆಂಡು ಜಾನ್ವಿ. ಜಾನ್ವಿ ಅವರು ವೆಲ್ ಡ್ರೆಸ್ಡ್. ನಾನು ಅವರು ವೆಲ್ ಡ್ರೆಸ್ಡ್ ಅನ್ನೋದಕ್ಕೆ ಕಂಪ್ಲೇಂಟ್ ಏನೂ ಇಲ್ಲ ನನಗೆ. ನೀವು ಚೆನ್ನಾಗಿ ಡ್ರೆಸ್ ಮಾಡ್ಕೋತೀರಾ, ನಾನು ನಿಜವಾಗ್ಲೂ ನೀವಿಬ್ರು ಒಳ್ಳೆ ಡ್ರೆಸ್ ಮಾಡ್ಕೋತೀರಾ, ಚಂದ ಕಾಣ್ತೀರಾ ನೀವು, ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಆದ್ರೆ ಬೇರೆ ಹೆಣ್ಮಕ್ಳನ್ನ ನೀವು ಅವ್ರು ತಂದಿರೋ ಜ್ಯುವೆಲರಿ ಇಟ್ಟು ನೀವು ಅಳಿಬಾರ್ದು. ನೀವೆಲ್ಲ ವಜ್ರದ ಒಡವೆನೇ ಹಾಕೋತೀರಿ ಅಂತ ಹೇಳ್ತೀರಾ, ಹಾಕೊಳ್ಳಿ, ಬಹಳ ಸಂತೋಷ. ನಿಮ್ಮ ಹತ್ರ ವಜ್ರ ಇದೆ, ನೀವು ಹಾಕೊಳ್ತೀರಾ. ಆದ್ರೆ ವಜ್ರದಂತ ಮನಸ್ಸಂತೂ ಇರಬಾರ್ದಲ್ವಾ? ಯಾಕಂದ್ರೆ ವಜ್ರ ಕಲ್ಲು, ಅಷ್ಟು ಗಟ್ಟಿ ಹೃದಯ ಇರಬಾರ್ದು, ಮಾತೃ ಹೃದಯ ಇರಬೇಕು. ಆ ಹುಡುಗಿ ನಿಮ್ಮ ಮಗಳಿಗೆ ಸಮಾನ. ಯಾರು? ರಕ್ಷಿತಾ. ಆಕೆಯ ಬಟ್ಟೆ, ಆಕೆಯ ಒಡವೆ, ಇದನ್ನೆಲ್ಲ ನೋಡಿ ನೀವು ಅಳಿಬಾರ್ದಿತ್ತು. ಮತ್ತೆ ನಿಮ್ ತರಾನೇ ಆಕೆ ಕಂಟೆಸ್ಟೆಂಟ್. ನೋಡಿ, ನೀವು ಈ ವಯಸ್ಸಲ್ಲಿ ಸಾಧನೆ ಮಾಡಿರೋದನ್ನ ಆ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಾಧನೆ ಮಾಡಿದೆ, ಆಯ್ತಾ? ಅದನ್ನ ನೀವು ನೋಡಿ ಅರ್ಥ ಮಾಡ್ಕೋಬೇಕಿತ್ತು. ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡ ಸಾಧನೆ. ಆಕೆ ಎಲ್ಲಿಂದ ಬರ್ತಾಳೆ ಅನ್ನೋದು ಮುಖ್ಯ ಅಲ್ಲ, ಎಲ್ಲಿಗೆ ಬಂದು ಸೇರಿದಾಳೆ ಅನ್ನೋದು ಮುಖ್ಯ. ಅಶ್ವಿನಿ ಗೌಡ, ನೀವು ಇಲ್ಲಿ ಎಡವಿದ್ರಿ, ಸಿಕ್ಕಾಪಟ್ಟೆ ಎಡವಿದೀರ ನೀವು, ಸ್ವಲ್ಪ ಅಲ್ಲ, ನಿಮ್ಮ ಲೈಫ್ ಟೈಮ್ಗಾಗುವಷ್ಟು ಡ್ಯಾಮೇಜ್ ಆಗೋಗಿದೆ. ಈ ಕುಖ್ಯಾತಿ ಇದೆ ಅಲ್ಲ, ಲೈಫ್ ಟೈಮ್ಗೆ ಕುಖ್ಯಾತಿನೇ ನೀವು. ನೀವು ಇನ್ಮೇಲೆ ಆ ಕನ್ನಡ ಶಾಲೆ ಹಾಕೊಂಡು ಯಾವ ಗಲ್ಲಿಗಂತ ಹೋಗ್ತೀರಾ? ಯಾವ ಗಲ್ಲಿಗೆ ಅಂತ ಹೋಗ್ತೀರಾ? ಎಲ್ಲ ಗಲ್ಲಿಯಲ್ಲೂ ನೀವು ಹೇಳೋ ಜನ ಇದ್ದಾರೆ, ನೀವು ಅಸಹ್ಯ ಪಟ್ಕೊಂಡ ಜನ ಇರ್ತಾರೆ. ನೀವು ಅಸಹ್ಯ ಪಟ್ಕೋತಾ ಇದ್ದೀರಾ ಜನರನ್ನ ನೋಡಿ, ಅವ್ರ ಬಟ್ಟೆನ್ ನೋಡಿ ಅಳಿತಾ ಇದ್ದೀರಾ. ಎಸ್ ಕ್ಯಾಟಗರಿ ಬಗ್ಗೆ ನಾನು ಮಾತಾಡೋದೇ ಇಲ್ಲ, ಯಾಕಂದ್ರೆ ಅದು ಕ್ಲಾರಿಟಿ ನೀವು ಕೊಡ್ಬೇಕು, ಏನು ಹಂಗಂದ್ರೆ ಅಂತ. ಅದೇನ್ ಬೇಕಾದ್ರೂ ಆಗಿರ್ಬೋದಲ್ವಾ ಎಸ್ ಅಂದ್ರೆ. ಸೊ ನಾನು ಅಳಿಯೋದೇ ಇಲ್ಲ, ಅದು ಜಾತಿ ಅಂತಲೋ ಅಥವಾ ಸ್ಲಮ್ ಅಂತಲೋ ಇನ್ನೇನೋ ಒಂದು ಕೆಟ್ಟ ಶಬ್ದ ಕೂಡ ಇರತ್ತೆ, ಅದನ್ನು ಕೂಡ ನಾನೆಲ್ಲ ಹೇಳೋದೇ ಇಲ್ಲ, ನನಗ್ ಬೇಕಾಗಿಲ್ಲ.
ಆದ್ರೆ ಎಲ್ಲ ಕಡೆನೂ ಸಾಮಾನ್ಯ ಜನನೇ ಇರೋದು. ಕನ್ನಡಿಗರೆಲ್ಲ ಏನಾದ್ರೂ ಅಂಬಾನಿ ಮನೆಯಲ್ಲಿ ಇದ್ದಂಗೆ ಸೂಟು ಬೂಟು ಹಾಕೊಂಡು ದಿನ ಓಡಾಡ್ತಾ ಇದಾರ? ಕೂಲಿ ಕಾರ್ಮಿಕರು ಕನ್ನಡಿಗರಿದ್ದಾರೆ. ನೀವ್ ಹೇಗ್ರಿ ಕನ್ನಡ ಪರ ಹೋರಾಟಗಾರರಾಗ್ತೀರಾ? ಆ ಹೆಣ್ಮಗಳು ನಾನು ಕನ್ನಡ ಕಲ್ತ್ಕೋಬೇಕು ಅಂತ ಹೇಳಿ ಚೆನ್ನಾಗಿ ಮಾತಾಡ್ತಾಳೆ ಇದ್ದಾಳೆ. She is trying actually. ಆಕೆ ಮಾತಾಡಿದ್ದೆಲ್ಲ ಟ್ರೆಂಡು ಇವತ್ತು. ರಕ್ಷಿತಾ ಹೇಳಿದ್ದೆಲ್ಲ ಟ್ರೆಂಡೇ. ಇಡೀ ಕರ್ನಾಟಕ ಜನತೆ ಸಾಂಗ್ಸ್ ಮಾಡ್ಕೊಂಡು, ರ್ಯಾಂಪ್ ಮಾಡ್ಕೊಂಡು ಕುಣಿತಾ ಇದ್ದಾರೆ. ಪ್ರಖ್ಯಾತಿ ನೋಡ್ರಿ ಏನ್ ಸಖತ್ತಾಗಿ ಆಗ್ತಾ ಇದ್ದಾಳೆ. ರಕ್ಷಿತಾಗ ಆಗ್ತಾ ಇರೋದು ಪ್ರಖ್ಯಾತಿ, ಅಶ್ವಿನಿಗೆ ಆಗ್ತಾ ಇರೋದು ಕುಖ್ಯಾತಿ. ಸಿ, ಅದಕ್ಕೆ ಹೇಳುವಂಥದ್ದು ಮನಸ್ಸು ಶುದ್ಧವಾಗಿರ್ಬೇಕು. ನಮ್ ರಕ್ಷಿತಾ ವೀಕೆಂಡ್ ಅಲ್ಲಿ ಒಂದ್ ಮಾತು ಹೇಳ್ತಾರೆ, ಮೇಲ್ಗಡೆ ಮೇಕಪ್ ಹಾಕೊಂಡು, ಒಳ್ಳೆ ಡ್ರೆಸ್ ಹಾಕೊಂಡು, ವಜ್ರದ ಬೆಂಡೋಲೆ ಹಾಕೊಂಡು, ವಜ್ರದ ಹಾರ ಹಾಕೊಂಡು ಸೂಪರ್ ಆಗಿ ಕಾಣಿಸ್ಬೋದು. ಆದ್ರೆ ಒಳಗಡೆ ನೀವು ಈ ಇಷ್ಟದ ಬ್ರಷ್ ತಕೊಂಡ್ ಹಾಕೊಂಡು ಉಜ್ಕೊಂಡ್ರು ಏನು ಸರಿ ಹೋಗಲ್ಲ. ಯಾಕಂದ್ರೆ ರಕ್ಷಿತಾಗೆ ಇನ್ನರ್ ಹಾರ್ಟ್ ತುಂಬಾ ಚೆನ್ನಾಗಿದೆ. ನಿಮ್ಮನ್ನು ತುಂಬಾ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ಬಿಟ್ರು. ವ್ಯಕ್ತಿತ್ವಗಳ ಆಟ ಬಿಗ್ ಬಾಸ್, ನಿಮ್ಮ ವ್ಯಕ್ತಿತ್ವ it's gone, ಗಾಳಿಯಲ್ಲಿ ಹೋಗ್ತಾ ಇದೆ, ಕಿತ್ಕೊಂಡು ಹೋಗ್ತಾ ಇದೆ ಅಂತಾರಲ್ಲ, ಹಂಗ್ ಕಿತ್ಕೊಂಡು ಹೋಗ್ತಾ ಇದೆ ನಿಮ್ ಕುಖ್ಯಾತಿ. ಪ್ರಖ್ಯಾತಿ ರಕ್ಷಿತಾಗೆ ಅದೇ ತರ ಕಿತ್ಕೊಂಡು ಹೋಗ್ತಾ ಇದೆ. ನಿಜವಾಗ್ಲೂ ಆ ಹೆಣ್ಮಗಳ ಹತ್ರ ಕಲಿಯೋ ಅಂತದ್ ಸಿಕ್ಕಾಪಟ್ಟೆ ಇದೆ. ಯಾರ ಹತ್ರ ಆಮೇಲೆ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಹತ್ರ ಕಲ್ತ್ಕೊಂಡ್ಬಿಡ್ಬೇಡ್ರಿ ನೋಡ್ತಾ ಇರೋರು. ನಾನ್ ರಕ್ಷಿತಾನೇ ಹೇಳ್ದೆ. ರಕ್ಷಿತಾ ಬಿಗ್ ಬಾಸ್ ಕಪ್ ಗೆಲ್ತಾಳೋ ಬಿಡ್ತಾಳೋ, ಜನರ ಹೃದಯವನ್ನಂತೂ ಖಂಡಿತ ಗೆದ್ದಿದ್ದಾಳೆ. ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕಾಪಟ್ಟೆ ಕೊಟ್ಟಿದ್ದಾಳೆ. ನಿಜವಾಗ್ಲೂ ರಕ್ಷಿತಾಗೆ ತುಂಬಾ ಒಳ್ಳೆ ಭವಿಷ್ಯ ಇದೆ. ಪಾಪ ನಮ್ಮ ಅಶ್ವಿನಿ ಗೌಡ ಭವಿಷ್ಯ ಅದೇನಾಗುತ್ತೋ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದ್ದಿದ್ದು ಅವರ ಏನ್ ಹೇಳ್ತಾರೆ ಇತಿಹಾಸ ಇವತ್ತು ಕೆಟ್ಟು ನಾರ್ತಾ ಇದೆ. ಕ್ಷಮೆ ಕೇಳಿದ್ರು ಕ್ಷಮಿಸಕ್ಕಾಗದೇ ಇರೋಷ್ಟು ಡ್ಯಾಮೇಜ್ ಅಂತೂ ಖಂಡಿತ ಆಗೋಗಿದೆ. ಬಿಗ್ ಬಾಸ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಪಾಪ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೂ ಅವಮಾನ ಆಗೋಗ್ಬೋದು ಇದ್ರಿಂದ. ಆದಷ್ಟು ಬೇಗ ಆಕೆನ ಸುಮ್ಮನೆ ಯಾವ್ದೋ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ಬಿಟ್ಟು ಕಳಿಸ್ಬಿಡಿ ಆಚೆಗೆ ಹೇಳ್ತೀನಿ. ಬೇರೆಯವರೆಲ್ಲ ಬಂದಿದ್ದಾರೆ, ಯೂತ್ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಆಡ್ಕೊಂಡು ಹೋಗ್ತಾರೆ. ಅಶ್ವಿನಿ ಗೌಡ ನಿಜವಾಗ್ಲೂ ಬಿಗ್ ಬಾಸ್ಗೂ ಡ್ಯಾಮೇಜು. ಯಾಕಂದ್ರೆ ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳಿ ಕನ್ನಡಿಗರಿಗೂ ಅವಮಾನ ಮಾಡ್ತಾ ಇದ್ದಾಳೆ ಆಕೆ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವುಗಳು ಯಾರೂ ಆರ್ಟಿಕಲ್ 14, ನಮ್ಮ ಸಂವಿಧಾನದ ಅನುಚ್ಛೇದ 14ನ್ನು ಯಾವತ್ತೂ ಉಲ್ಲಂಘನೆ ಮಾಡಬೇಡಿ. ಯಾರನ್ನೇ ಆಗ್ಲಿ ಅವಮಾನ ಮಾಡಕ್ ಹೋಗ್ಬೇಡಿ, ಶೋಷಣೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. Thank you. Okay friends, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to my subscribe my YouTube channel Shailaja Amarnath. Thank you for watching this video. Thank you friends.